ಮೇಡಮ್, ಒಂದು ಪ್ರಶ್ನೆ. ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಹೀರೋಯಿನ್ಸು ಅಥವಾ ಫಿಮೇಲ್ ಆರ್ಟಿಸ್ಟ್ ಈ ಕ್ಯಾಸ್ಟಿಂಗ್ ಕೌಚು ಮತ್ತು ಈ
metoo, ಹೌದು.
metoo ಈ ಥರದ ಅನುಭವಗಳು ನಿಮಗೆ ಯಾವ್ದಾರ ಅಂದರೆ ನಮ್ಮ ಸೌತ್ ಇಂಡಿಯನ್ ಲ್ಯಾಂಗ್ವೇಜಲ್ಲಿ ನಡೆದ?
ಈ ಇಲ್ಲ, ಕ್ಯಾಸ್ಟಿಂಗ್ ಕೌಚು ಅಂಡ್ metoo ಈಗ ಒಂದು ಪ್ರಾಬ್ಲಮ್ ಬಂತಲ್ವಾ, ಆ ಟೈಮ್ನಲ್ಲೇ ನಾನು ಫಸ್ಟ್ ಟೈಮ್ ಆ ವರ್ಡ್ಸ್ ಕೇಳ್ತಿರೋದು.
ಹೌದು. ಓಕೆ, ಹಾಂ,
ಕ್ಯಾಸ್ಟಿಂಗ್ ಕೌಚ, ಹೌದಾ? ಸೊ ಅಂದ್ರೇನೆ ನಿಮಗೆ ಗೊತ್ತಾಯಿತು. ಆ ಟೈಮ್ನಲ್ಲಿ ಅದರ ಬಗ್ಗೆ ನನಗೆ ಗೊತ್ತಿಲ್ಲ, ನನಗೆ ಆ ಅನುಭವ ಇಲ್ಲ. metoo ಅದು ಏನದು metoo ಅಂತನೂ ಈ ಪ್ರಾಬ್ಲಮ್ ಬಂದ ಮೇಲೇನೆ ಗೊತ್ತಾಯಿತು.
ಓಕೆ. ಸೊ ನಿಮ್ಗೆ ಆ ಥರದ ಎಕ್ಸ್ಪೀರಿಯನ್ಸ್
ಸೊ ನನಗೆ ಆ ಥರ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಸೊ ಕ್ಯಾಸ್ಟಿಂಗ್ ಕೌಚು metoo ನನಗೆ ಗೊತ್ತಿಲ್ಲ. ಬಟ್ ಒಂದು ವೇಳೆ ಆ ಥರ ಇದ್ದರೆ, ಏನಾದರೂ ಪ್ರಾಬ್ಲಮ್ ಬಂದರೆ ವರ್ಷಗಳಾದಮೇಲೆ ಅದನ್ನ ಬಗ್ಗೆ ಮಾತಾಡೋದು.
ಮಾತಾಡೋದ್ರಲ್ಲಿ ಅರ್ಥನೇ ಇಲ್ಲ.
ಪ್ರಾಬ್ಲಮ್ ಇದ್ದರೆ ಆಗಲೇ ಮಾತಾಡಿ, ಆಗಲೇ ಫಿನಿಶ್ ಮಾಡಿ, ಕ್ಲೋಸ್ ಮಾಡಿಬಿಡಿ.
ಕರೆಕ್ಟ್.
ಇವತ್ತು ನಡೆದಿದ್ರೆ ಇವತ್ತೇ ಅದನ್ನು ನೀವು ಬಿಹೇವ್ ಮಾಡಿದ್ದು ನನಗೆ ಇಷ್ಟ, ಹೌದಾ, ಸಾರಿ, ಓಕೆ ಬಿಡಿ. Next day start with new day ಅಷ್ಟೇ.
Yes yes,
ಅದೇ ನನ್ನ ಅಭಿಪ್ರಾಯ.
of course ಅದು S S S.
This is not an advice, ನನ್ನ ಅಭಿಪ್ರಾಯ. ನನಗೊಂದು ಪ್ರಾಬ್ಲಮ್ ಇದ್ದರೆ ನೀವು ಮಾತಾಡಿದ್ದು ನನಗೆ ಇಷ್ಟ ಆಗಲಿಲ್ಲ, ಓಕೆ ಸಾರಿ, ಓಕೆ ಬಿಡಿ. ನೆಕ್ಸ್ಟ್ ಟೈಮ್ ಮಾತಾಡುವಾಗ ಹೋಗಿದ್ದನ್ನು ಮಾತಾಡಬೇಡಿ, ಆಯಿತು, start past, yesterday is yesterday ಅಂತ ಬಿಟ್ಬಿಡ್ಬೇಕು.
ಹಾಂ, past is past, ಅಷ್ಟೇ ಅಷ್ಟೇ. Yes,
ಅದೇ ನನ್ನ ಅಭಿಪ್ರಾಯ. ಈಗಲೂ ಹೇಳ್ತಾ ಇದ್ದೀನಿ, this is not my advice, ನನ್ನ ಅಭಿಪ್ರಾಯ. Because ಈ ಪ್ರಪಂಚದಲ್ಲಿ ಯಾರಿಗೂ ಇಷ್ಟ ಇಲ್ಲದೆ ಇರೋ ಒಂದೇ ಒಂದು ವರ್ಡ್ ಅಡ್ವೈಸ್.
maybe you are a senior. <laughs> ಅಲ್ಲ,
ಸೊ ಇದು ನನ್ನ ಅಭಿಪ್ರಾಯ, ಅದಕ್ಕೆ ಅಡ್ವೈಸ್ ಅಂತ ಹೇಳ್ತಾ ಇದ್ದೀನಿ.
ನಿಮ್ಮ ಅಭಿಪ್ರಾಯ ಸಂತೋಷ, but as a senior actors ನೀವು ಅಡ್ವೈಸು ಮಾಡ್ಬೋದು.
ನನ್ನ ಅಭಿಪ್ರಾಯ ಅಲ್ಲ, ನನ್ನ ಅಭಿಪ್ರಾಯ.
ಏನು ಬರೋ ಅಂತ
ಇಲ್ಲ, ಇಷ್ಟ ಆಗಲ್ಲ. ನೀವು ಏನೇ ಹೇಳಿ ಯಾರಿಗೂ ಇಷ್ಟ ಆಗಲ್ಲ, ಇಷ್ಟ ಆಗಲ್ಲ.
ಅಡ್ವೈಸ್ ಯಾರಿಗೂ ಇಷ್ಟ ಆಗಲ್ಲ.
ಸೊ ಅದಕ್ಕೆ ನಾನು ನನ್ನ ಅಭಿಪ್ರಾಯ ಅಂತ ಹೇಳೋದು. ನಾನಾಗಿದ್ರೆ ಮಾತಾಡಿ ಫಿನಿಶ್ ಮಾಡಿಬಿಟ್ಟು ಕ್ಲೋಸ್ the chapter ಅಷ್ಟೇ. ಅದು
ಮುಜುಗರ ಆಗುವಂತ ಪಾತ್ರಗಳು ಬಂದಾಗ.
ನಿಮಗೆ ಎಂಬ್ರೈಸಿಂಗ್ ಸ್ಟೇಜ್ ಇರ್ತಕ್ಕಂಥದ್ದು ಯಾವ್ದಾದ್ರು ಕ್ಯಾರೆಕ್ಟರ್ಸ್ ಇತ್ತಾ? ಅಂದ್ರೆ ನಿಮಗೆ ಅದು ಇಷ್ಟ ಆಗ್ತಾ ಇರಲಿಲ್ಲ, ಆದರೂ ಮಾಡ್ತಾ ಇದ್ದೀನಿ.
ಇಲ್ಲ, ನನಗೆ ಒಂದೇ ಒಂದು ವಿಷಯ ನನಗೆ ಕಂಫರ್ಟಬಲ್ ಇಲ್ಲ ಅನ್ನೋ ಹೇಳೋದು, ಸ್ವಿಮ್ಮಿಂಗ್ ಕಾಸ್ಟ್ಯೂಮ್ ಹಾಕ್ಬೇಕಂದ್ರೆ.
ಓಕೆ, ಹಾಂ
ನಾನು ನನ್ನ ಪಿಕ್ಚರ್ಸ್ ನೀವು ನೋಡಿ, ಯಾವ ಪಿಕ್ಚರ್ನಲ್ಲೂ ಸ್ವಿಮ್ಮಿಂಗ್ ಡ್ರೆಸ್ ಹಾಕಲ್ಲ, because I am not comfortable with ನನ್ನ ಲೆಗ್ಸ್.
ಹಾಂ, ಓಕೆ, ಹಾಂ,
ಸಿ, ಎಲ್ಲರೂ ಫಿಸಿಕ್ ಚೆನ್ನಾಗಿದೆ, ನನ್ನ ಲೆಗ್ ಚೆನ್ನಾಗಿದೆ, ನಾನು ಕಂಫರ್ಟಬಲ್ ಆಗಿದ್ದೀನಿ ಅಂತ ಅವರು ಸ್ವಿಮ್ಮಿಂಗ್ ಡ್ರೆಸ್ ಹಾಕೋತಾರೆ. ನಾನು I am not comfortable with ನನ್ನ ಲೆಗ್ಸ್. ಸೊ ನನಗೆ ಸ್ವಿಮ್ಮಿಂಗ್ ಡ್ರೆಸ್ ಹಾಕಿದರೆ ನೋಡೋಕೆ ಚೆನ್ನಾಗಿರಲ್ಲ ಅಂತ ಒಂದು ಫೀಲಿಂಗ್ ಯಾವಾಗಲೂ ನನಗೆ ಫಿಕ್ಸ್ ಆಗಿದೆ.
ಓಕೆ, ಹಾಕ್ತಾ ಇರಲಿಲ್ಲ.
ಅದರಿಂದ ಸ್ವಿಮ್ಮಿಂಗ್ ಡ್ರೆಸ್ ಹಾಕೋದಿಲ್ಲ, ಹಾಕೋದಿಲ್ಲ, ಹಾಕೋದಿಲ್ಲ.
ಸೊ ನಿಮ್ಮ
ಚೆನ್ನಾಗಿರಲ್ಲ, ನನಗೆ ಗೊತ್ತು ಚೆನ್ನಾಗಿರಲ್ಲ ಅಂತ. ಸಿ, ಒಂದು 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 ಥರ ಸೆಕ್ಸಿಯಾಗಿ ಗುಡ್ ಲುಕಿಂಗ್ ಆಗಿ ಇರೋದು, ಡ್ರೆಸ್ ಮಾಡೋದೇನೋ ತಪ್ಪಿಲ್ಲ, ಬಟ್ ನೀವು ಕಂಫರ್ಟಬಲ್ ಆಗಿರಬೇಕು. ಕಂಫರ್ಟಬಲ್ ಆಗಿ ಇದ್ರೇನೆ ನೀವು ಅದು ಯೂಸ್ ಮಾಡೋಕ್ಕಾಗುತ್ತೆ.
ಆಫ್ಕೋರ್ಸ್.
ಆಮೇಲೆ ಡ್ರೆಸ್ ಮಾಡಿಬಿಟ್ಟು ಹಿಂಗೆ ಹಿಂಗೆ ನಡ್ಕೊಂಡ್ರೆ ಚೆನ್ನಾಗಿರಲ್ಲ ಅಲ್ಲ. ಸೊ ಅದಕ್ಕೆ I am not comfortable with swimming costume.
So ಅದೊಂದು ಮಾತ್ರ ನಿಮಗೆ ಇಷ್ಟ ಆಗ್ತಾ ಇರಲಿಲ್ಲ.
So ಹೇಳೋದು ಅದೊಂದು ಮಾತ್ರ ನನ್ನಿಂದ ಆಗಲ್ಲ.
ಸೊ ಮಿಕ್ಕಿದ್ದು ಸಾಂಗ್ ಪೋರ್ಷನ್ ಆಗಲಿ ಅಥವಾ ಇನ್ನೊಂದಾಗಲಿ.
ಅದೆಲ್ಲ ಓಕೆ, ಅದೆಲ್ಲ because You are not living, you are acting in front of 50 people.
Yes yes yes
ಆ ಕ್ಯಾರೆಕ್ಟ್ರು ಈಗ ಚಳಿ ಚಳಿ ಸಾಂಗು, ಇಲ್ಲಾಂದರೆ ಭಕ್ತ ಪ್ರಹ್ಲಾದ, ಇಲ್ಲಾಂದರೆ ಮಿಲನದಲ್ಲಿ ಆ ರೈನ್ ಸಾಂಗ್, ನೀವು 50 ಪೀಪಲ್ ಮುಂದೆ ಆ್ಯಕ್ಟ್ ಮಾಡ್ತಾ ಇದ್ದೀರಾ ಅಷ್ಟೇ.
correct correct correct.
That is not Ambika, that is Asha.
ಆ ಆಶಾ ಅಥವಾ ಇನ್ನೇನೋ ಒಂದು ಪಾತ್ರ, ಕ್ಯಾರೆಕ್ಟರ್ ಅಷ್ಟೇ ಅಷ್ಟೇ ಅಷ್ಟೇ.
ಇಲ್ಲಾಂದರೆ ಇನ್ನೊಂದು ಕ್ಯಾರೆಕ್ಟ್ರು ಅಷ್ಟೇ. ಅದು
ಸೊ ನಿಮಗೆ ಇದ್ದ ಅಂದರೆ ನಿಮ್ಮ ಜನ್ರೇಷನಲ್ಲಿ ಇದ್ದಂಥ ಹೀರೋಯಿನ್ಸಲ್ಲಿ ನಿಮಗೆ ಕಾಂಪಿಟೇಟಿವ್ ಹೀರೋಯಿನ್ ಅಂತ ಯಾರಾದರೂ ಅನ್ನಿಸ್ತಿತ್ತ?
ಎಲ್ಲರೂ ಕಾಂಪಿಟೇಷನ್. ಯಾಕೆ ಗೊತ್ತಾ?
ಎಸ್ ಸರ್. ಹ್ಞೂ
ಆ ಟೈಮ್ನಲ್ಲಿ ವೆರಿ ಫ್ಯೂ ಹೀರೋಯಿನ್ಸ್ ಇತ್ತು.
ಹ್ಞೂ
ನೀವು ಕರೆಕ್ಟ್ ಟೈಮಿಗೆ ಬಂದರೆ, ನೀವು ಸ್ಲಿಮ್ ಆಗಿದ್ದರೆ, ನೀವು ಗುಡ್ ಲುಕಿಂಗ್ ಆಗಿದ್ದರೆ, ನಿಮ್ಮಿಂದ ಪ್ರಾಬ್ಲಮ್ ಇಲ್ಲ ಅಂದರೆ ನಿಮ್ಮನ್ನು ಬುಕ್ ಮಾಡ್ತೀರಾ. ಅವರು ಪ್ರಾಬ್ಲಮ್ ಕೊಡಲ್ಲ, ಅವರು ನೋಡೋಕೆ ಚೆನ್ನಾಗಿದ್ದಾರೆ, ಕರೆಕ್ಟ್ ಟೈಮಿಗೆ ಬರ್ತಾ ಇದ್ದಾರೆ ಅಂದರೆ ನಿಮ್ಮನ್ನು ಕಟ್ ಮಾಡಿಬಿಟ್ಟು ನೀವು ಪ್ರಾಬ್ಲಮ್ ಕೊಟ್ಟರೆ ಅವರನ್ನು ಬುಕ್ ಮಾಡ್ತಾರೆ. ನಾನು ಯಾಕೆ ಅದನ್ನು ಬಿಡಬೇಕು?
ಯಾಕೆಂದರೆ ಅವಾಗ ಸೌತ್ ಇಂಡಿಯನಲ್ಲಿ ಹೌದು, ಅಲ್ಲ ನಾನು ನೋಡ್ದಂಗೆ ಗೀತಾ ಅವರಾಗ್ಬೋದು, ಅಂಬಿಕಾ ಅವರಾಗ್ಬೋದು, ಮಾಧವಿ ಅವರಾಗ್ಬೋದು, ಗೌತಮಿ ಅವರಾಗ್ಬೋದು, ಇಷ್ಟೂ ಜನ ಬಂದು ಈ 4 ಲ್ಯಾಂಗ್ವೇಜಲ್ಲೂ ಆ್ಯಕ್ಟ್ ಮಾಡಿದ್ದಾರೆ ಸೌತ್ ಇಂಡಿಯನಲ್ಲಿ.
ಫ್ಯೂ ಹೀರೋಯಿನ್ಸ್ ಇದ್ದಿದ್ದು. ಹೌದು, ಇಷ್ಟೇ ಇರೋದು ಹೀರೋಯಿನ್ಸು. ಹೌದು ಹೌದು ಹೌದು,
ಓಕೆ, ಸೊ ನಿಮಗೆ ಯಾರು ಕಾಂಪಿಟೇಟಿವ್? ಅದೇ ನೀವು <laughs> ಅಲ್ಲ, ಈಕ್ವಲ್ ಕಾಂಪಿಟೇಟರ್ ಅಂತ ಯಾರು ಅನ್ನಿಸ್ಲಿಲ್ಲ?
ಎಲ್ಲರೂ ನನಗೆ ಕಾಂಪಿಟೇಟರ್ಸ್. ಯಾಕೆ ಗೊತ್ತಾ? ಇಲ್ಲ, ಅದನ್ನು ನಾನು ಹೇಳಲ್ಲ. Because ನೀವು ಪ್ರಾಬ್ಲಮ್ ಕೊಡದೇ ಇದ್ದರೆ ನಿಮ್ಮನ್ನು ಬುಕ್ ಮಾಡ್ತಾರೆ, ನೀವು ಕೋಆಪರೇಟಿವ್ ಆರ್ಟಿಸ್ಟ್ ಅಂದರೆ ನಿಮ್ಮನ್ನು ಬುಕ್ ಮಾಡ್ತಾರೆ. ಇದೆರಡು ನಿಮ್ಮಂತರ ಇಲ್ಲ ಅಂದರೆ ನೀವು ಏನೇ ಇರಲಿ ಕ್ಯಾನ್ಸಲ್ ಮಾಡಿಬಿಟ್ಟು ಅವ್ರನ್ನ ಬುಕ್ ಮಾಡ್ತಾರೆ. ನಾನು ಯಾಕೆ ಅದಕ್ಕೆ ಅವಕಾಶ ಕೊಡಬೇಕು?
ಅವಕಾಶ ಕೊಡಬೇಕು. Correct correct.
so ನನಗೆ ಎಲ್ಲರೂ competitors.
See, this is your bread butter.
ಹೌದು ಹೌದು ಹೌದು, ಎಲ್ಲ ಪಿಕ್ಚರ್ಸು ನಾನು ಮಾಡಬೇಕು ಅಂತ ನನಗಾಸೆ.
Every day ಆದರೆ ನೀವು ಅದನ್ನು ಅರ್ನ್ ಮಾಡಬೇಕು, ನೀವು ಜೀವನ
ಟೈಮ್ ಇದ್ದರೆ 3 ಲ್ಯಾಂಗ್ವೇಜ್ ಮಾಡ್ತಾ ಇದ್ದೀನಿ, ಸೊ ಬರೋ ಪಿಕ್ಚರ್ನೆಲ್ಲ ಬಿಡೋದಿಲ್ಲ.
ಟೈಮ್ ಟೈಮ್.
ಬಟ್ ಒಂದೆರಡು ಪಿಕ್ಚರ್ಸ್ ಹೋಗಿದ್ದು ನನಗೆ ತುಂಬ ಫೀಲ್ ಆಯಿತು. ಮುದ್ದಡಿ ತಾವರೆ ಅರಳಿತು, ಅಯ್ಯೋ ಅದು ಹೋಯ್ತು, ನನಗೆ ತುಂಬ ಫೀಲ್ ಆಯಿತು.
ಮುದುಡಿದ ತಾವರೆ ಅರಳಿತು.
Because ಅದಕ್ಕೆ ಅವಾರ್ಡ್ ಬೇರೆ ಬಂದಿದೆಲ್ಲ, ಶೋ ಅದು ತುಂಬ ಫೀಲ್ ಆಯಿತು.
ಹೌದು. ನಿಮಗೆ ಕರ್ನಾಟಕದಲ್ಲಿ ಸ್ಟೇಟ್ ಗೌರ್ಮೆಂಟಿಂದ ಯಾವುದು ಅವಾರ್ಡ್ ಬರಲಿಲ್ವಾ?
ಬಂದಿಲ್ಲ ಬಂದಿಲ್ಲ.
ಸೊ ಇಲ್ಲೊಂದು ಅದೇ ಮೇ ಬಿ ಕ್ಲಾಸ್ ಇದೆ, ಏನು ಬೇರೆಯವರು ವಾಯ್ಸ್ ಡಬ್ಬಿಂಗ್ ಫೀಲ್ ಕೊಡ್ತಾರೆ, ಅದೊಂದು ಕ್ಲಾಸಿಂದ ಮೇ ಬಿ ಬರದೇ ಇರ್ಬೋದು.
ಓ ಕರೆಕ್ಟ್ ಕರೆಕ್ಟ್, ಯಾರೋ ಹೇಳಿದ್ರು ಅದು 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 ಅದಕ್ಕೆ ಇಂದಿನ ಭಾರತ ಫಸ್ಟ್ ಆ ಶೂಟಿಂಗ್ ಟೈಮ್ನಲ್ಲಿ, ಇಂದಿನ ಭಾರತ ಶೂಟಿಂಗ್ ಟೈಮ್ನಲ್ಲಿ ಶಂಕರ್ ಒಳ್ಳೆ ಕ್ಯಾರೆಕ್ಟರ್ ಅಮ್ಮ, ನಿನಗೆ ಅವಾರ್ಡ್ ಬರುತ್ತೆ ಬಟ್ ಅಂದರು.
ಹ್ಞೂ ಹ್ಞೂ ಹ್ಞೂ
ಆಗಲೇ ಗೊತ್ತಾಯಿತು ಸೌಂಡೇ ಪ್ರಾಬ್ಲಮ್ ಆಗಿರಬೇಕು, ಪ್ರಾಬ್ಲಮ್ ಆಗಿರಬೇಕು ಅಂತ,
ಸೌಂಡ್ ಪ್ರಾಬ್ಲಮ್ಮು. ಯಾಕೆಂದರೆ ನಮ್ಮಲ್ಲಿ ಏನಾಗ್ತಿದೆ ಅಂದರೆ ತಾನು ಅಭಿನಯಿಸಿದಂಥ ಪಾತ್ರಕ್ಕೆ ತನ್ನದೇ ಆದ ವಾಯ್ಸ್ ಇರಬೇಕು, ಆ ವಾಯ್ಸ್ ಇರಬೇಕು, ಆ ಧ್ವನಿ ಅವರು ಕೊಟ್ಟರೆ ಆ ಎಕ್ಸ್ಪ್ರೆಷನ್ಸ್ ಅವರಿಂದ ಇದ್ದರೆ she eligible for award ಅನ್ನೋದು ಒಂದು ಮೇ ಬಿ ಸರ್ಕಾರದ ಕ್ಲಾಸು.
ವಾಯ್ಸ್ ಇರಬೇಕು ಅಂತ. ಹೌದೌದೌದು ಹೌದೌದು, eligible ಇರ್ಬೋದು. ಅದು ಹೌದೌದು, ಪರವಾಗಿಲ್ಲ, ಜನಗಳು ನನಗೆ ಅವರು ಕೊಟ್ಟಿದ್ದಾರೆ, ಸಾಕು, ಅದು ಸಾಕು ನನಗೆ.
ಖಂಡಿತ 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 ಜನಗಳು ನಿಮ್ಮನ್ನು
ಎಲ್ಲೂ ಹೋದ್ರು ಅವರೊಂದು ಹೇಳ್ತಾರೆ, ಅದು ಸಾಕು ನನಗೆ.
ಹೌದು. ಸೊ ಕರ್ನಾಟಕದ ಜನತೆ ಬಗ್ಗೆ ನಿಮಗೇನು ಅನ್ಸುತ್ತೆ? ನಿಮ್ಮನ್ನ ಅಷ್ಟು ಪ್ರೀತಿಯಿಂದ ಹಗ್ ಮಾಡಿದ್ದಾರೆ, ನಿಮಗೆ ಅಷ್ಟು ಒಂದು ಇದನ್ನು ಕೊಟ್ಟಿದ್ದಾರೆ.
ಹೌದು ಹೌದು, ನನಗೂ ಕನ್ನಡ ಫೀಲ್ಡು ಸರಿ, ಕರ್ನಾಟಕ ಆಡಿಯನ್ಸು ಸರಿ, ತುಂಬ ಪ್ರೀತಿ ಇರೋರು. ಪ್ರೀತಿಯಿಂದ ನನ್ನನ್ನು ನೋಡಿದ್ದಾರೆ, ಈಗಲೂ ನೋಡ್ತಾ ಇದ್ದಾರೆ. ಸೊ ನನಗೂ ಅವರಂದ್ರೆ ಅಷ್ಟು ಪ್ರೀತಿ ಇದೆ. ಹೌದು,
ತುಂಬ ಅಂದರೆ they have given a very big hug to you.
ಹೌದು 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 ಹೌದು.
ಅಂದರೆ ಅಷ್ಟು ಪ್ರೀತಿ ಮಾಡಿದ್ರು ನಿಮ್ಮನ್ನು. ಆನ್ ಸ್ಕ್ರೀನ್ ನೋಡೋದಕ್ಕೆ.
ಇಲ್ಲಿರೋ ಆರ್ಟಿಸ್ಟು ಸರಿ, ಎಲ್ಲರೂ ಸರಿ. ಈಗಿನ ಈ ಲೇಟೆಸ್ಟ್ ಜನ್ರೇಷನ್ ಆರ್ಟಿಸ್ಟುಗಳನ್ನು ಏನು ಎಷ್ಟು ಟ್ಯಾಲೆಂಟೆಡ್ ಆರ್ಟಿಸ್ಟುಗಳು ಎಲ್ಲ. ಆಲ್ಮೋಸ್ಟ್ ನನಗೆ ಟೈಮ್ ಸಿಗೋವಾಗೆಲ್ಲ ಎಲ್ಲ ಲ್ಯಾಂಗ್ವೇಜು ನಾನು ನೋಡ್ತಾ ಇದ್ದೀನಿ. ಕಾಂತಾರ ನೋಡಿದ್ದೀನಿ, 77 ಚಾರ್ಲಿ ನೋಡಿದ್ದೀನಿ.
777 ಚಾನಲ್
ಅವರೆಲ್ಲ ನೋಡಿಬಿಟ್ಟು ಅವರಿಗೆ ಫೋನ್ ಮಾಡಿ ನಾನು ಮಾತಾಡೋದು.
ಮಾತಾಡಿದ್ರಾ?
ಒಂದು ಮೊಟ್ಟೆಯ ಕಥೆಯಿಂದ ಒಂದು ಫಿಲ್ಮ್ ಬಂತಲ್ಲ, ಅವರಿಗೆ ಫೋನ್ ಮಾಡಿದ್ದು ಮಾತಾಡಿದ್ದೆ.
ಹ್ಞೂ ಹ್ಞೂ
ಅಯ್ಯಯ್ಯಯ್ಯೋ, ಒಳ್ಳೆ ಪಿಕ್ಚರ್ಸ್.
ಅವ್ರದ್ದೊಂದು ಅವರೆಲ್ಲ ಬಂದು ಈ ಕಡೆ ಮಂಗಳೂರು ಕಡೆಯಿಂದ ಬಂದು, but they are giving a very good projects.
ಹೌದೌದೌದು, ಫೋನ್ ಮಾಡಿ ಮಾತಾಡಿದ್ದೆ ನಾನು Films ಎಲ್ಲ.
ತುಂಬ ಒಳ್ಳೆ ಅಲ್ಲ, ನನಗೆ ಒಂದು ಸಂತೋಷ ಅಂದರೆ ನೀವು ಅಟ್ಲೀಸ್ಟ್ ಫೋನ್ ಮಾಡೆಲ್ಲ ಮಾತಾಡ್ತಾ ಇದ್ದೀರ.
ಹೌದು ಹೌದು, ಹಾಂ ಮಾತಾಡ್ತೀನಿ. ಒಂದು ಟ್ಯಾಲೆಂಟ್ ಒಂದು ಪಿಕ್ಚರ್ ಮಾಡಿಬಿಟ್ಟು ಒಂದು ನೋಡಿಬಿಟ್ಟು ಚೆನ್ನಾಗಿದೆ ಅಂದರೆ ಅವರಿಗೆ ನೀವು ಫೋನ್ ಮಾಡಿ ಮಾತಾಡಬೇಕಪ್ಪ, ಈ ಫಿಲ್ಮ್ ನೋಡಿದ್ದೀನಿ, ಚೆನ್ನಾಗಿ ಮಾಡಿದ್ಯಾ, ಒಳ್ಳೆ ಆ್ಯಕ್ಟ್ ಮಾಡಿದ್ಯಾ, ಅದು ಚೆನ್ನಾಗಿತ್ತು, ಆಲ್ the best. ಅವರಿಗೆ ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ?
ಸೊ ಆ ಎಕ್ಸ್ಪೀರಿಯನ್ಸ್ನ ನಾನು ಫೀಲ್ ಮಾಡಿದ್ದೀನಿ.
ಹೌದು
ನನ್ನ ಕಾಂಪೇರಿಂಗ್ನ ತಾವು ನಮ್ಮ Chitraloka ಗೆ ಮೆಸೇಜ್ ಮಾಡಿ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, is giving a very good ನನಗೂ ಖುಷಿ ಆಯ್ತದು.
ಹೌದೌದೌದು, ಹೇಳ್ಬೇಕ್ರಿ ಅದು. ಈಗ ನಾನು ಒಂದು ಪಿಕ್ಚರ್ ವರ್ಕ್ ಮಾಡುವಾಗ ಒಂದು ಯಾವ ಪಿಕ್ಚರ್ ನನಗೆ ಅವರು ರಾಜ್ಕುಮಾರ್ ಸರ್ ಅವರು ಹೇಳಿದ್ರು, ಆ ಸೀನಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತೀಯ ನೀನು ಅದು ಹೇಳುವಾಗ ಅಮ್ಮ ಯಾರು ಹೇಳ್ತಾ ಇದ್ರೆ.
ಕರೆಕ್ಟ್, ಆ ಖುಷಿ.
ನಾನು ವಾಳ್ಕೆ ಫಿಲಮ್ ಆ್ಯಕ್ಟ್ ಮಾಡುವಾಗ, ಅವತಾರ್ ರಿಮೇಕ್ ಆ್ಯಕ್ಟ್ ಮಾಡುವಾಗ ನಾನು ಶಿವಾಜಿ ಸರ್ ಒಂದು ಸೀನ್. ಸೊ ಅದರಲ್ಲಿ ನಾನು ಅವರ ಹತ್ರ ಹೋಗಿ ಸಾರಿ ಎಲ್ಲ ಹಿಂಗೆ ಇಟ್ಬಿಟ್ಟು ನನ್ನ ಮಕ್ಕಳಿಗೋಸ್ಕರ ನಾನು ನಿಮ್ಮ ಹತ್ರ ಭಿಕ್ಷೆ ಇದು ಮಾಡ್ತಾ ಇದ್ದೀನಿ ಅಂತ ಹೇಳುವಾಗ ಅವರೇನೋ ನೀನು ನಿನ್ನ ಮಕ್ಕಳಿಗೋಸ್ಕರ ಇದು ಮಾಡ್ತೇನೆ, ನಿನಗೂ ಸಮ್ ಸೀನು ಅದು ವಿತೌಟ್ ಗ್ಲಿಸರಿನ್ ಫೀಲ್ ಮಾಡಿ ನಾನು ಆ್ಯಕ್ಟ್ ಮಾಡುವಾಗ ಸೀನ್ ಫಿನಿಶ್ ಆದ ತಕ್ಷಣ ಈ ಫಿಲ್ಮ್ ನಿನಗೆ ಅವಾರ್ಡ್ ಬರುತ್ತೆ ಅಂದರು.
ಓಕೆ, ಬಂತು.
ಕಲೈಮಾಮಣಿ ಅವಾರ್ಡ್ ಬಂತು ನನಗೆ.
ಹಾಂ,
ಸೊ ಶಿವಾಜಿ ಸರ್ ಯೂನಿವರ್ಸಿಟಿ ನಮಗೆ ಹೇಳ್ತಾ ಇದ್ದಾರೆ, ಈ ಸೀನ್ ನೋಡಿಬಿಟ್ಟು ನನಗಿಂತ ನಿನಗೆ ಹೆಸರು ಬರುತ್ತೆ ಅಂತ ಹೇಳುವಾಗ ಒಂದು ನಿಮಿಷ ಹಂಗೆ ಫ್ರೀಸ್ ಆಯಿತು ನಾನು.
ಖಂಡಿತವಾಗ್ಲು ಖಂಡಿತವಾಗ್ಲು.
ಸೊ ಅದೆಲ್ಲ ಒಳ್ಳೆ ವಿಷಯ, ಅದೆಲ್ಲ ಹೇಳಬೇಕು.
ಸಿ, ನಮ್ಮ ಏನಾಗುತ್ತೆ, ಸೌತ್ ಇಂಡಿಯಾನಲ್ಲಿ 4 ಯೂನಿವರ್ಸಿಟಿ ಇದೆ.
ಹೌದು ಹೌದೌದು,
ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರು, ತೆಲುಗಿನಲ್ಲಿ NTR sir, ತಮಿಳಲ್ಲಿ ಶಿವಾಜಿ ಗಣೇಶನ್ ಸಾರು, ಮಲಯಾಳಂ ಪ್ರೇಮ್ ನಜೀರ್.
ನಸಿ ಸರ್.
Is ಅವರು
ಅದು ರಾಜ್ಕುಮಾರ್ ಸರ್ ಆ್ಯಕ್ಟ್ ಮಾಡಿದ ಸರೋಜಾದೇವಿ ಅವರು ದೀರ್ಘ ಸುಮಂಗಲಿ ಭವ ರೀಮೇಕ್ ಭಾಗ್ಯವಂತ, ಅದರಲ್ಲಿ ಒಂದು ಸೀನು, ಆ ಮಗನ ಹತ್ರ ಹೋಗಿ ನಾನು ನಿನ್ನ ಅಮ್ಮನ ಮುಂದೆ ನಿನ್ನ ಕೋಪದಿಂದ ಮಾತಾಡ್ತೀನಿ, ಆಗ ನೀನು ಫೀಲ್ ಮಾಡಬೇಡ ಅಂತ.
ಅದೇ ಭಾಗ್ಯವಂತರು ಭಾಗ್ಯವಂತರು. ಡ್ರಾಮಾ ಮಾಡ್ತೀನಿ.
ಅಯ್ಯಯ್ಯಯ್ಯಯ್ಯೋ, ಆ ಸೀನ್ ಇನ್ನೂ ನನ್ನ ಕಣ್ಮುಂದೆ ಇದೆ.
ಹ್ಞೂ ಹ್ಞೂ
ಅದು ಅವರು ಏನು ನನ್ನ ಕೋಪ ಮಾಡಿಕೊಂಡು ಅವ್ರು ಹಿಂಗೆ ನೋಡುವಾಗ ಏನೋ ಅದು ಅಮ್ಮನ ಮುಂದೆ ಸ್ವಲ್ಪ ಏನೋ ಮಾಡ್ತಾರೆ, ಮಾಡಬೇಡ.
ಹಾಂ, ಕರೆಕ್ಟ್ ಕರೆಕ್ಟ್. ಅಂದರೆ ಎಕ್ಸ್ಪ್ರೆಷನ್ ತೋರ್ತು ಮಾಡಬೇಡ ಅಂತ.
ಅದೆಲ್ಲ ಯಾರ್ರೀ ಮಾಡ್ತಾರೆ ಅದೆಲ್ಲ ಅಷ್ಟೇ. ಅದೆಲ್ಲ
ಅದೇ ದೀರ್ಘ ಸುಮಂಗಲಿ ರೀಮೇಕ್, ಕರೆಕ್ಟ್.
ಹೌದು.
ಅದು ಅಂಬರೀಷ್ ಸರ್.
ರಂಗನಾಯಕಿನಲ್ಲಿ ಅಂಬಿ. ಆಮೇಲೆ ಅವರು ಪುಟ್ಟಣ್ಣ ಕಣಗಾಲ್ ಒಂದು ಪಿಕ್ಚರ್ ಜಯಂತಿ ಅಮ್ಮ ಜೊತೆ ಇವರು ಓಡಿದ್ದಲ್ಲ ಅಮ್ಮ ಮಸಣದ ಹೂವು ಜಯಂತಿ ಅಮ್ಮ ಆ್ಯಕ್ಟ್ ಮಾಡಿದ್ದಾರೆ ನೋಡಿ.
ಮಸಣದ ಹೂವು, ಮಸಣದ ಹೂವು. ಅದರಲ್ಲಿ ರಂಗನಾಯಕಿನಲ್ಲಿ ಅಪ್ಪ ಮತ್ತು ದಿನೇಶ್ ಬ್ರದರ್ಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ತೆಲುಗು ಅಂಡ್ ಕನ್ನಡ ಮಿಕ್ಸ್ ಮಾಡಿ.
ಹೌದೌದೌದು, ಅದು ಮಸಣದ ಹೂವು ಜಯಂತಿ ಅಮ್ಮ ಕ್ಯಾರೆಕ್ಟ್ರು.
ಎಸ್ ಎಸ್ ಎಸ್
ಆಮೇಲೆ ಎಡಗಲ್ಲು ಗುಡ್ಡದ ಮೇಲೆ ಅದು ಆರತಿ ಅವರು ಆ್ಯಕ್ಟ್ ಮಾಡಿದ್ದು,
ಎಡಕಲ ಗುಡ್ಡದ ಮೇಲೆ, ಅದು ಭಾಳ ಓಲ್ಡ್ ಮೂವಿ ಅದು. ಅಲ್ಲ, Aarathi, Jayanthi both are acted.
Jayanti ಅವರು act ಮಾಡಿದ್ರು.
Yes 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 okay.
ಅದು ರೀಮೇಕ್ ಮಾಡೋದಕ್ಕಿತ್ತು, ನಾನು ನನ್ನ ತಂಗಿ ಮಾಡೋದು.
ಹ್ಞೂ ಹ್ಞೂ
ಸೊ ಆ ಪಿಕ್ಚರ್ ನೋಡುವಾಗ ಎಷ್ಟು ಒಳ್ಳೆ ಪಿಕ್ಚರು. ಆಮೇಲೆ ರೀಸೆಂಟಾಗಿ ಶರಪಂಚರ ಎಗೈನ್ ನೋಡಿದೆ ನಾನು, ಪುಟ್ಟಣ್ಣ ಅವರ ಪಿಕ್ಚರು.
ನೋಡಿದ್ರಾ? ಬಟ್ ಇವತ್ತಿಗೆ ಮಾಡ್ದಂಗೆ ಇರ್ತದೆ. ಈಗಿನ ಜನ್ರೇಷನ್ ಡೈರೆಕ್ಟ್ ಮಾಡಿದಷ್ಟೇ ಎಫೆಕ್ಟಿವ್ ಆಗಿದೆ.
ಕರೆಕ್ಟ್.
ಬಟ್ ಯಾರು ಈಗ ಆ ಥರ ಸಿನಿಮಾಗಳು ಮಾಡ್ತಾ ಇಲ್ಲ, ಯಾರು ಆ ಥರ ಅಂದರೆ.
ಇಲ್ಲ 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 ಇಲ್ಲ. ಬಟ್ ಒಳ್ಳೆ ಫಿಲ್ಮ್ಗಳು ನಿಮ್ಮದು ನಮ್ಮ ಕನ್ನಡ ಫಿಲ್ಮ್ನಲ್ಲಿರೋದು ಈಗ ರೀಮೇಕ್ ಮಾಡ್ಬೋದು ಇದೆ.
ಹಾಂ, ಈಗ ಏನಾಗಿದೆ, ರೀಮೇಕಿಗೆ ಅವಕಾಶ ಇಲ್ಲ, ಎಲ್ಲ ಪ್ಯಾನ್ ಇಂಡಿಯಾ ಲೆವೆಲಲ್ಲೇ ಯೋಚನೆ ಮಾಡ್ತಾ ಇದ್ದಾರೆ ಪ್ರೊಡಕ್ಷನ್ಸ್ ಎಲ್ಲ.
ಬಟ್ ಒಂದು ಪ್ಯಾನ್ ಇಂಡಿಯಾ ಬಂತು.
ಬಂದು ನಿಮಗೆ ಯಾವ ಸಬ್ಜೆಕ್ಟ್ಸ್ನು ರೀಮೇಕ್ ಮಾಡೋ ಸ್ಟೇಜಲ್ಲಿ ಇಲ್ಲ. ಆ್ಯಂಡ್ OTT platform ಬಂದಮೇಲೆ ಏನಾಗಿದೆ, they are taking the dubbing rights. One language ತಗೊಂಡು ವಾಯ್ಸ್ ಡಬ್ ಮಾಡಿ ಎಲ್ಲ ಲ್ಯಾಂಗ್ವೇಜ್ಗೂ ಅವರೇ OTTನಲ್ಲಿ ಹಾಕ್ತಾ ಇದ್ದಾರೆ. ಅದೊಂದು ಪ್ರಾಬ್ಲಮ್ ಆಗಿದೆ ಇತ್ತೀಚಿನ ದಿನಗಳಲ್ಲಿ.
ಬಟ್ ಒಳ್ಳೆ ಟ್ಯಾಲೆಂಟ್ಸ್ ಈಗಿನ ಕಾಲ ಜನ್ರೇಷನ್, ವೆರಿ ಟ್ಯಾಲೆಂಟ್. ಅವರಿಗೆ ಅಡ್ವೈಸು, ಒಪಿನಿಯನ್ ಅದೇನು ಬೇಕಾಗಲ್ಲ. They are already built in ಅಂತ ಹೇಳ್ತಾರಲ್ಲ, ನಾವು ಲ್ಯಾಪ್ಟಾಪ್ ಮಾಡುವಾಗ 1 TB built in ಅಂತಾರಲ್ವಾ, ಆ ಥರನೇ ಬಿಲ್ಟ್ ಇನ್ ಹೀರೋ ಹೀರೋಯಿನ್ಸ್ ಬರೋರು.
ಎಸ್, ಬಿಲ್ಟಿನ್ ಇರ್ತದೆ ಎಲ್ಲ.
ಎಸ್ಪೆಷಲಿ ಹೀರೋಸು ವೆರಿ ಟ್ಯಾಲೆಂಟ್ ನೋಡಿ, ಡೈರೆಕ್ಷನು ಅವರು ಮಾಡ್ತಾರೆ, ಆ್ಯಕ್ಟಿಂಗು ಮಾಡ್ತಾರೆ. ನನ್ನಿಂದೆಲ್ಲ ಆಗಲ್ಲಪ್ಪ, ನಾನು ಕ್ಯಾಮರಾ ಮುಂದೆ ಅಷ್ಟೇ, ಹಿಂದೆ ಹೋಗಕ್ಕೆ ಅವಕಾಶನೇ ಇಲ್ಲ, ನನಗಿದು ಸಾಕು.
ಸರ್, ನಾನು 17 ಪಿಕ್ಚರ್ ಡೈರೆಕ್ಟ್ ಮಾಡಿದ್ದೀನಿ, ಅದರಲ್ಲಿ ಕಾಮಿಡಿನೂ ಮಾಡಿದ್ದೀನಿ ನಾನು ಆ್ಯಕ್ಟ್ ಮಾಡ್ಕೊಂಡು ಡೈರೆಕ್ಟ್ ಮಾಡ್ಕೊಂಡಿದ್ದೀನಿ.
ಹೌದಾ? ಅಜ್ಜೋ, Okay okay.
So of course direction ಅನ್ನೋದು ಅದು it's A different ಇದು, ಅದು ತುಂಬ ಟೆನ್ಷನ್ ಜಾಬ್, ಅದು ಟೆನ್ಷನ್ ಜಾಬ್.
ಅಯ್ಯೋ ಏನು ಟೆನ್ಷನ್ ಅಚ್ಚೋ, ಪಾಪ ಡೈರೆಕ್ಟರ್ಸನ್ನ ನೋಡಿದ್ರೆ ಪಾಪ ಅನ್ನಿಸ್ತು.
ಲಾಸ್ಟ್ 5 ಪಿಕ್ಚರ್ಸಲ್ಲಿ ನಾನು ಆ್ಯಕ್ಟ್ ಮಾಡ್ಕೊಳ್ಳಿಲ್ಲ, ನನಗೆ ತಡೀತಾ ಇರಲಿಲ್ಲ ಟೆನ್ಷನ್, ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗ್ತಾ ಇದ್ದೆ.
ಹೌದು, ನನಗೂ ಡೈರೆಕ್ಷನ್ಗೆಲ್ಲ ಅವಕಾಶ ಬಂತು,
ಬಂತು.
ಮುಂದೆ ನಿಂತ್ಕೊಂಡು ಆ್ಯಕ್ಟ್ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಹೋಗ್ತಾ ಇರ್ತೇನೆ ಅಷ್ಟೇ.
ನಾನು ನಿಮ್ಮನ್ನು ನೋಡಿದ್ರೆ ನನಗೇನು ಅನಿಸುತ್ತೆ ಅಂದರೆ, so you shown about Shivaji Ganesan, Rajkumar sir ಬಗ್ಗೆ ಹೇಳ್ತಾ ಇದ್ರಿ ನೀವು. ಆ ಫೀಲ್ ಹೇಗಿತ್ತು ಅಂದರೆ ಅವರ ಎಕ್ಸ್ಪ್ರೆಷನ್ಸ್ನ ನಾನು ನಿಮ್ಮ ಫೇಸಲ್ಲಿ ನೋಡ್ತಾ ಇದ್ದೆ ನಾನು ಆ್ಯಕ್ಚುಲಿ.
ಹೌದೌದೌದು. ಅಯ್ಯೋ, ಆ ಸೀನ್ ಅಂತೂ ನನಗೆ ಅದು ತಮಿಳು ಬಂದಿದೆ, ಮುತ್ತುರಾಮ ಸರ್ ಮಾಡಿದರು.
ಅಂದರೆ ಹ್ಞೂ ಹ್ಞೂ
ಬಟ್ ಇವರಂತೂ ಕೊಟ್ಟಿರೋ ಅಂಥ ಎಕ್ಸ್ಪ್ರೆಷನ್ ಅಚ್ಚಚ್ಚು. ಆ ಪಿಕ್ಚರ್ ಎಷ್ಟು ಸಲ ಆ ಒಂದು ಸೀನ್ಗೋಸ್ಕರ ನೋಡ್ಬೋದು ನೀವು.
ಅದೇ ಇದು ಭಾಗ್ಯವಂತರು.
ಹಾಂ
ನನ್ನ ಬ್ರದರ್ ಚೈಲ್ಡ್ಹುಡ್ ಆ್ಯಕ್ಟ್ರಾಗಿ ಆ್ಯಕ್ಟ್ ಮಾಡಿದ್ರು ಅದರಲ್ಲಿ.
ಹಾಂ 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 ಆ ಒಂದು ಸೀನ್ಗೋಸ್ಕರ ಆ ಫಿಲಮ್ ನೋಡ್ಬೋದು.
ಹ್ಞೂ
ನಾನು ಅಮ್ಮನ ಮುಂದೆ ಕೋಪದಿಂದ ಮಾತಾಡ್ತೀನಿ, ನೀನು ನನ್ನ ಒಬೆ ಮಾಡೋ ಥರ. ಅಯ್ಯೋ, ಅದು ಹೇಳುವಾಗ ಶೆಲ್ಲ, ಅಯ್ಯೋ
ನೋಡಿ, ಡೈಲಾಗ್ ಕೂಡ ನೀವು ಹೇಳ್ತಾ ಇದ್ದೀರಾ, ಎಷ್ಟು ನಿಮ್ಗೆ ಅದು ಒಳಗಡೆ ಕೂತಿದೆ ಆ ಪಿಕ್ಚರ್ ಅಲ್ವಾ?
ಅದು ತುಂಬ ಇದಾಯ್ತು. ಹೌದು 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 ಹೌದು.
ಎಷ್ಟು ಒಳಗಡೆ ಕೂತಿದೆ ಆ ಪಿಕ್ಚರ್.
Chitraloka, Chitraloka.